ಚನ್ನಪಟ್ಟಣ ನಿವಾಸಿಗಳು ಹಾಗೂ ಪತ್ರಕರ್ತರು, ರೋಟರಿ ಸಂಸ್ಥೆಯ ಅಧ್ಯಕ್ಷರು ಹಾಗೆ ಅಶೋಕಣ್ಣವರು, ನಮ್ಮ ಪೌರಕಾರ್ಮಿಕರು ಹಾಗೂ ವೈದ್ಯಕೀಯ ಸಿಬ್ಬಂದಿಗಳಾಗಿರ್ತಕ್ಕಂಥವ್ರು ಮತ್ತು ನಮ್ಮ ಎಲ್ಲ ಪೌರಕಾರ್ಮಿಕರು ಮತ್ತು ಆರೋಗ್ಯ ಶಾಖೆ ಸಿಬ್ಬಂದಿಗಳು, ಇವತ್ತಿನ ದಿನ ನಾವು ಈ ಕಾರ್ಯಕ್ರಮ ಏನಪ್ಪ ಅನ್ಕೊಂಡಿರೋದು ಅಂದ್ರೆ, ನಮ್ಮ ಎಲ್ಲ ಚನ್ನರಾಯಪಟ್ಟಣದಲ್ಲಿ ತುಂಬಾ ಬ್ಲಾಕ್ ಸ್ಪಾಟ್ಗಳು ಜಾಸ್ತಿ ಆಗಿರೋದ್ರಿಂದ ಬ್ಲಾಕ್ ಸ್ಪಾಟ್ಗಳನ್ನ ಕಂಟ್ರೋಲ್ ಮಾಡೋ ಉದ್ದೇಶದಿಂದ ನೀವು ವಿನೂತನವಾಗಿ ಆ ಬ್ಲಾಕ್ ಸ್ಪಾಟ್ ಎಲ್ಲೆಲ್ಲಿ ಜಾಸ್ತಿ ಕಸಗಳನ್ನು ಹಾಕ್ತಾರೆ ಆ ಜಾಗಗಳಲ್ಲಿ ವಿನೂತನವಾಗಿರ್ತಕ್ಕಂಥ ಪ್ರಯೋಗಗಳನ್ನು ಮಾಡ್ತಾ ಇದ್ವಿ. ನಾವು ಒಂದೊಂದು ಪ್ರಯೋಗಗಳಲ್ಲಿ ಒಂದು ಕಡೆ ಗಿಡಗಳನ್ನ ಹಾಕ್ತಕ್ಕಂಥದ್ದು, ಇನ್ನೊಂದು ಕಡೆ ರೀಸೈಕ್ಲಿಂಗ್ ಮಾಡಿರ್ತಕ್ಕಂಥ ವಸ್ತುಗಳನ್ನ ಹಾಕ್ತಕ್ಕಂಥದ್ದು, ಇನ್ನೊಂದು ಕಡೆ ಹಲವಾರು ವ್ಯಕ್ತಿ ಭಾವಚಿತ್ರಗಳನ್ನ, ಫೋಟೋಗಳನ್ನ ಹಾಕ್ತಕ್ಕಂಥ, ಹೀಗೆ ಹಲವಾರು ರೀತಿಯ ಯೋಜನೆಗಳನ್ನ ಹಾಕೊಂಡು ಚನ್ನರಾಯಪಟ್ಟಣದಲ್ಲಿ ಯಾರು ಸಹ ಬ್ಲಾಕ್ ಸ್ಪಾಟ್ಗಳನ್ನ ಮಾಡಬಾರ್ದು, ಯಾರು ಸಹ ಕಸಗಳನ್ನ ರೋಡಿಗೆ ತಂದು ಹಾಕ್ಬಾರ ಉದ್ದೇಶಕ್ಕೋಸ್ಕರ ಇಲ್ಲಿ ಹಾಕಿದೀವಿ. ಇಲ್ಲಿ ನಮ್ಮ ಇಡೀ ಕಾಲೋನಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ತುಂಬಾ ಸಂತೋಷದಿಂದ ಒಪ್ಪಿ ಇದನ್ನೆಲ್ಲ ನಾವು ಮಾಡ್ತೀವಿ ಸರ್, ಇದನ್ನ ಗ್ಯಾರಂಟಿ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ, ಗಿಡಗಳನ್ನ ಬೆಳೆಸ್ತೀವಿ, ಯಾವುದೇ ಕಾರಣಕ್ಕೂ ಬ್ಲಾಕ್ ಸ್ಪಾಟ್ ಮಾಡ್ಲಿಕ್ಕೆ ಬಿಡಲ್ಲ ಅನ್ನೋ ಉದ್ದೇಶಕ್ಕೆ ಅವರು ಸಹ ನಮಗೆ ಸಹಕಾರ ನೀಡಿದ್ದಾರೆ. ಅವರು ಸಹ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಹಾಗೂ ಇವತ್ತಿನ ದಿನ ನಮ್ಮ ರೋಟರಿ ಸಂಸ್ಥೆಯವರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಇದರ ಮಾಹಿತಿಯನ್ನು ನೀಡಿದ್ದಾರೆ. ಅವರು ಸಹ ನಾವು ಧನ್ಯವಾದಗಳನ್ನು ನೀಡುತ್ತೀವಿ. ಮತ್ತೆ ಇದೇ ರೀತಿಯಲ್ಲಿ ನಮ್ಮ ಇವತ್ತಿನ ದಿನ ಡೆಂಗ್ಯೂ ಸಂಬಂಧಪಟ್ಟ ಹಾಗೆ ಮತ್ತೆ ಡಯೇರಿಯಾ ಸಂಬಂಧಪಟ್ಟ ಹಾಗೆ ನಮ್ಮ ಜವಾಬ್ದಾರಿ ಕೊಡ್ತಕ್ಕಂತಹ ನಮ್ಮ ಸಾರ್ವಜನಿಕ ಇಲಾಖೆ ಮೆಡಿಕಲ್ ಸಂಬಂಧ ಅವರು ಸಹ ಬಂದಿದ್ದಾರೆ. ಅವರು ಸಹ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಈಗ ಡೆಂಗ್ಯೂ ಮತ್ತೆ ಡಯೇರಿಯಾ ಕುರಿತು ಒಂದೆರಡು ಮಾತಾಡಬೇಕು ಅಂತ ಮೇಡಮ್ ಅವ್ರಿಗೆ ಕೇಳ್ಕೊಂಡು.